ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಮೂವತ್ತೇಳು ಇಂಚು ಅಪ್ಪರ್ ಚೆಸ್ಟ್, ಮೂವತ್ತೊಂಬತ್ತು ಇಂಚು ಮಿಡಲ್ ಚೆಸ್ಟ್ ಇರುವಂಥದಕ್ಕೆ ನಾರ್ಮಲ್ ಡೀಪ್, ಹೆವಿ ಡೀಪ್ ಅಲ್ಲ, ಕಡಿಮೆ ಡೀಪ್ ಅಲ್ಲ, ನಾರ್ಮಲ್ ಡೀಪ್ ಇಟ್ಟು ಶೋಲ್ಡರ್ ಡ್ರಾಪ್ ಆಗದಿರೋ ಹಾಗೆ, ಸ್ವಲ್ಪ ಇವ್ರದ್ದು ಹ್ಯಾಂಡ್ ಸ್ವಲ್ಪ ದಪ್ಪ ಇದೆ, ಸೊ ಅದಕ್ಕೆ ಹ್ಯಾಂಡ್ ಟೈಟ್ ಆಗಬಾರ್ದು, ಸೊ ಅದಕ್ಕೆ ಮ್ಯಾಚ್ ಆಗೋ ಹಾಗೆ ಆರ್ಮೋಲ್ ರೌಂಡ್ನ ಇಟ್ಟು ಯಾವ ರೀತಿ ನಾವು ಕಟಿಂಗ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ನವೆಂಬರ್ ಮೂವತ್ತೆಂಟನೇ ತಾರೀಕಿಂದ intermediate class sixth batch open ಆಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅವು ಅಂಥವ್ರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಇಂಟರ್ಮೀಡಿಯೇಟ್ ಕ್ಲಾಸ್ ಸಿಕ್ಸ್ತ್ ಬ್ಯಾಚ್ ಅಲ್ಲಿ ಏನೇನೆಲ್ಲ ನಾನು ಕವರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಯಾರಿನ್ನ ಆ ವಿಡಿಯೋ ನೋಡಿಲ್ಲ ಅಂಥವ್ರು ಯೂಟ್ಯೂಬ್ ಚಾನಲ್ ನಂದು ಏನ್ ಚಾನಲ್ ಇದೆ ಚೆಕ್ ಮಾಡಿದ್ರೆ ಅಲ್ಲೂ ಕೂಡ ವಿಡಿಯೋ ಸಿಗುತ್ತೆ. ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಇಂಟರ್ಮೀಡಿಯೇಟ್ ಕ್ಲಾಸ್ ನ ವಿಡಿಯೋ ಲಿಂಕ್ ಕಳಿಸಿ ಅಂತ ಮೆಸೇಜ್ ಹಾಕಿದ್ರೆ ಖಂಡಿತ ಅಲ್ಲೂ ಕೂಡ ವಿಡಿಯೋ ಕಳಿಸ್ಕೊಡ್ತೀವಿ. ಸೊ ಇದು ಬಂದು ಮೂರ್ ತಿಂಗಳು ಕೋರ್ಸ್ ಇರುತ್ತೆ. ಮೂರ್ ತಿಂಗಳು ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಮಂತ್ಲಿ ಮೂರ್ ಸಾವಿರ ಅಲ್ಲ, ಕಂಪ್ಲೀಟ್ ಕೋರ್ಸ್ಗೆ ಮೂರ್ ಸಾವಿರ ರೂಪಾಯಿ ಚಾರ್ಜ್ ಆಗಿರುತ್ತೆ. ಸೊ ಇದಕ್ಕೆ ಎಲಿಜಿಬಿಲಿಟಿ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರುವಂತವ್ರು ಈ ಕ್ಲಾಸ್ಗೆ ಸೇರ್ಕೊಳ್ಬಹುದು, ಓಕೆನಾ? ನಾರ್ಮಲ್ ಬ್ಲೌಸ್ ಅಲ್ಲೇ ಪರ್ಫೆಕ್ಟ್ ಇಲ್ಲ ಅಂದ್ರೆ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಸೇರ್ಕೊಂಡು ಏನು ಪ್ರಯೋಜನ ಇಲ್ಲ. ಸೊ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇರೋರು ಈ ಕ್ಲಾಸ್ಗೆ ಸೇರ್ಕೊಳ್ಬಹುದು. ಇನ್ ಕೇಸ್ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇಲ್ಲ ಅಂದ್ರೆ ನಂದೇ ಬೇಸಿಕ್ ಆನ್ಲೈನ್ ಕ್ಲಾಸ್ ಇದೆ. ಸೊ ಅದು ಕೂಡ ನಾನು ಬ್ಯಾಚ್ ವೈಸ್ ಶುರು ಮಾಡ್ತಾ ಇದ್ದೀನಿ. ಸೊ ಅದ್ರದ್ದು ನೆಕ್ಸ್ಟ್ ನಾನು ಅನೌನ್ಸ್ ಮಾಡ್ತೀನಿ. ಸೊ ಅವಾಗ ಬೇಕಾದ್ರೂ ನೀವು ಜಾಯಿನ್ ಆಗ್ಬೋದು. ಸೊ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿದ್ರೆ ಆ, ನನ್ನ ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ನನ್ನ ಹತ್ರ ಯಾರ್ಯಾರೆಲ್ಲ ಬೇಸಿಕ್ ಕಲ್ತಿದ್ದಾರೆ ಅವರು ಖಂಡಿತ ಅವರೆಲ್ಲ ಕಂಟಿನ್ಯೂ ಆಗ್ತಾ ಇದ್ದಾರೆ. ಹೊರಗಡೆಯಿಂದ ಯಾರು ಬೇಸಿಕ್ ಕಲ್ತಿದ್ದೀರಾ ಅಂದ್ರೆ ನಾರ್ಮಲ್ ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಇದ್ದೀರಾ, ಸೊ ಅಂತವ್ರು ಇಂಟರ್ಮೀಡಿಯೇಟ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಇದರಲ್ಲಿ varieties of blouses, varieties of gowns ಇರುತ್ತೆ. ಇನ್ನೂ ಕ್ಲಿಯರ್ ಆಗಿ ಏನ್ ಕವರ್ ಮಾಡ್ತೀನಿ ಅಂತ ಗೊತ್ತಾಗ್ಬೇಕು ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಇಂಟರ್ಮೀಡಿಯೇಟ್ ಕ್ಲಾಸ್ ವಿಡಿಯೋ ಲಿಂಕ್ ಬೇಕಂತ ಕೇಳಿದ್ರೆ ಖಂಡಿತ ನಾನು ಅಲ್ಲೂ ಕೂಡ ಕಳ್ಸ್ಕೊಡ್ತೀನಿ, ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ಸೊ ಇದು ಬಂದು ಮೇನ್ ಫ್ಯಾಬ್ರಿಕ್. ಸೊ ಇದು ಬಂದು ಲೈನಿಂಗ್, ಒನ್ ಮೀಟರ್ ಲೈನಿಂಗ್ ತಗೊಂಡಿದ್ದೀನಿ. ಸೊ ಇವ್ರದ್ದು ಅಪ್ಪರ್ ಚೆಸ್ಟ್ ಬಂದು ಮೂವತ್ತ ಏಳು ಇಂಚು, ಮಿಡಲ್ ಚೆಸ್ಟ್ ಬಂದು ಮೂವತ್ತೊಂಬತ್ತು ಇಂಚು, ಓಕೆನಾ? ನಾರ್ಮಲ್ ಡೀಪ್, ಹೆವಿ ಡೀಪ್ ಅಲ್ಲ, ತುಂಬಾ ಡೀಪ್ ಕಡಿಮೆ ಅಲ್ಲ, ನಾರ್ಮಲ್ ಡೀಪ್ ಕಟಿಂಗ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚು. ಸೊ ಹದಿನೈದು ಇಂಚ್ಗೆ ಒನ್ ಇಂಚು ಸೇರಿಸಿ ಹದಿನಾರು ಇಂಚ್ಗೆ ಲೆಂತ್ ಹಾಕೊಳ್ಳೋಣ. ಫಸ್ಟ್ಗೆ ಬಟ್ಟೆ ಅಗಲ ತಗೋಣ. ಅಪ್ಪರ್ ಚೆಸ್ಟ್ ಬಂದು ಮೂವತ್ತ ಏಳು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಒಂಬತ್ತು ಕಾಲಾಗುತ್ತೆ. ಒಂಬತ್ತು ಕಾಲ್ಗೆ ಮೂರ್ ಇಂಚು ಸೇರಿಸಿ ಹನ್ನೆರಡು ಕಾಲಾಗುತ್ತೆ. ಸೊ ಅಗಲ ಈ ರೀತಿ ಫೋಲ್ಡ್ ಮಾಡ್ಕೊಂಡು ನೀವು ಹನ್ನೆರಡು ಕಾಲ್ ಇಂಚ್ಗೆ ಬಟ್ಟೆಯ ಅಗಲ ತಗೊಳ್ಬೇಕು. ಫೋಲ್ಡೆಡ್ ಅಲ್ಲಿ ನೋಡಿ ಹನ್ನೆರಡು ಕಾಲ್ ಇಂಚು ಕರೆಕ್ಟ್ ಇದೆ, ಓಕೆನಾ?
ನೋಡಿ, ಇಲ್ಲಿ ಬಿಗಿನರ್ಸ್ಗೆ ಇಲ್ಲಿ ಲೈನಿಂಗ್ ಕಟ್ ಮಾಡುವಾಗ ಈ ರೀತಿ ಕ್ರಾಸ್ ಆಗೆಲ್ಲ ಕಟ್ ಮಾಡ್ತಾರೆ. ಸೊ ಹಾಗಾಗಿ ಈ ಎಡ್ಜ್ ಇಂದ ಹನ್ನೆರಡು ಕಾಲ್ ಇಂಚ್ಗೆ ಇನ್ನೊಂದ್ಸರಿ ನೀವು ಇಲ್ಲಿ ಮಾರ್ಕ್ ಹಾಕೊಂಡು ಈ ಕಡೆನೂ ಅಷ್ಟೇ ಹನ್ನೆರಡು ಕಾಲ್ ಇಂಚ್ಗೆ ಮಾರ್ಕ್ ಹಾಕೊಂಡು ನೀವು ಕಟಿಂಗ್ ಮಾಡ್ಕೊಳ್ಬೇಕು. ಸೊ ಈಗ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಮಾರ್ಕ್ ಮಾಡ್ಕೊಂಡು ಇನ್ನು ಬಿಗಿನರ್ಸ್ ಆದ್ರೆ ನೀವು ಸ್ಟ್ರೈಟ್ ಲೈನ್ ಹಾಕೊಳ್ಬೋದು. ಲೈನ್ ಹಾಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚು. ಸೊ ಅದಕ್ಕೆ ಒನ್ ಇಂಚು ಬ್ಯಾಕ್ ಪಾರ್ಟ್ಗೆ ಒನ್ ಇಂಚು ಸೇರಿಸಿ ಹದಿನಾರು ಇಂಚು ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇದು ಬಂದು ನಾನು ಬ್ಯಾಕ್ ಪಾರ್ಟ್ಗೆ ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿರೋದು, ಫ್ರಂಟ್ಗೆ ಬೇರೆ ಬರುತ್ತೆ, ಎರಡು ಇಂಚ್ ತಗೊಳ್ಬೇಕಾಗತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಆಮೇಲೆ ಕಟ್ ಮಾಡ್ಕೊಳ್ಳೋಣ, ಫಸ್ಟ್ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಸೊ ಲೆಂತ್ ಆಯ್ತು. ಓಕೆ, ಇವ್ರದ್ದು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿದೀನಿ, ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಅನ್ನೋದು ಬ್ಲೌಸ್ ನಲ್ಲಿ ಬ್ಯಾಕ್ ಅಲ್ಲಿ ನಾವು ಡೀಪ್ ಎಷ್ಟು ಇಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವ್ರದ್ದು ಬ್ಲೌಸ್ ಅಲ್ಲಿ ಬ್ಯಾಕ್ ನೆಕ್ ಡೀಪ್ ಬಂದು ಎಂಟೂವರೆ ಇಂಚು, ಓಕೆನಾ, ರೆಡಿ ಎಂಟೂವರೆ ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಒಂಬತ್ತು ಇಂಚ್ಗೆ ಮಾರ್ಕ್ ಹಾಕೊಳ್ಬೇಕು. ಸೊ ಇದು ಬಂದು ಬ್ಯಾಕ್ ಅಲ್ಲಿ ಡೀಪು ಅಂದ್ರೆ ಎಂಟೂವರೆ ಇಂಚು ಡೀಪ್ ಇದೆ. ಸೊ ಎಂಟೂವರೆ ಇಂಚು ಡೀಪ್ ಇದ್ದು ಮೂವತ್ತೇಳು ಇಂಚು ಅಪ್ಪರ್ ಚೆಸ್ಟ್ ಇರೋರ್ಗೆ ನೀವು ನೋಡಿ ಎರಡು ಕಾಲು ಇಂಚು ನೆಕ್ ವಿಡ್ತ್ ಇಟ್ಕೊಳ್ಳಿ. ಸೊ ಈ ನೆಕ್ ವಿಡ್ತಿಂದ ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಕೊಳ್ಳಿ. ಅಂದ್ರೆ ಟೋಟಲ್ ಶೋಲ್ಡರ್ ಬಂದು ಐದು ಇಂಚು, ಓಕೆನಾ. ಐದು ಇಂಚಲ್ಲಿ ಎರಡು ಕಾಲು ಇಂಚು ನೆಕ್ ವಿಡ್ತ್ ಇಟ್ಕೊಳ್ತೀನಿ. ಸೊ ಈ ಐದು ಇಂಚ್ಗೆ ಅರ್ಧ ಇಂಚು ಸೇರಿಸಿ ಐದೂವರೆ ಇಂಚ್ಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಸೊ ಏನ್ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಆ ರೀತಿ ನಿಮ್ದು ಯಾವುದೇ ಮೆಷರ್ಮೆಂಟ್ ಆಗ್ಲಿ ನೀವು ಆ ರೀತಿ ಮಾಡಿದ್ರೆ ಬ್ಲೌಸ್ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ಬಟ್ ಏನೆಲ್ಲ ನಾವು ಪಾಯಿಂಟ್ಸ್ ಹೇಳಿರ್ತೀವಿ ಅದನ್ನ ಯಾವ್ದು ನೀವು ಮಿಸ್ ಮಾಡಬಾರ್ದು, ಮಿಸ್ ಮಾಡ್ದಿರಾ ಫಾಲೋ ಮಾಡ್ಬೇಕು. ಸೊ ಅರ್ಧಂಬರ್ಧ ವಿಡಿಯೋ ನೋಡ್ಬಿಟ್ಟು ಬ್ಲೌಸ್ ಕಟಿಂಗ್ ಮಾಡಿದೆ, ಸೊ ಅಲ್ಲಿ ಏನೇನ್ ಪಾಯಿಂಟ್ಸ್ ಹೇಳಿರ್ತೀನಿ ಅದನ್ನ ಯಾವ್ದು ನೀವು ಕವರ್ ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಹೇಳ್ತಾ ಇರೋದು ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ, ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಕ್ಕತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಐದು ಇಂಚ್ ಇಟ್ಟಿದ್ವಿ, ಅದೇ ಐದು ಇಂಚು ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ, ಓಕೆನಾ. ಮಾರ್ಕ್ ಮಾಡ್ಕೊಂಡು ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಂಡ್ಬಿಡೋಣ. ಎದೆಯ ಸುತ್ತಳತೆ ನಾಲ್ಕನೇ ಒಂದು ಭಾಗ. ಯಾವ ಎದೆಯ ಸುತ್ತಳತೆ? Upper chest. So ಎದೆ ಸುತ್ತಳತೆಯಲ್ಲಿ ಎರಡು ತರ ಇರುತ್ತೆ, ಅಪ್ಪರ್ ಚೆಸ್ಟ್, ಮಿಡಲ್ ಚೆಸ್ಟ್, ಓಕೆನಾ. ಫಸ್ಟ್ ನಾವು ಯಾವುದೇ ಫಾರ್ಮುಲಾ ಆಗ್ಲಿ ಏನಕ್ಕೆ ಆಗ್ಲಿ ನಾವು ಯೂಸ್ ಮಾಡಬೇಕಾಗಿರೋದು ಅಪ್ಪರ್ ಚೆಸ್ಟ್. ಸೊ ಈಗ ಅಪ್ಪರ್ ಚೆಸ್ಟ್ ಒಂಬತ್ತು ಕಾಲು ಇಂಚು, ಮೂವತ್ತೇಳು ಇಂಚ್ ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತು ಕಾಲು ಇಂಚು ಬರುತ್ತೆ. ಒಂಬತ್ತು ಕಾಲು ಇಂಚು ಮಾರ್ಕ್ ಹಾಕಿದ್ಮೇಲೆ ಎರಡು ಇಂಚು ಮಾರ್ಜಿನ್. ಇಲ್ಲಿಂದ ಒಂದು ಕಾಲು ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಜಸ್ಟ್ ಹೀಗೊಂದು ಆರ್ಮೋಲ್ ಶೇಪ್ ಕೊಡಿ, ಇಷ್ಟೇ.
So back sorry neck width mark ಹಾಕಿದೀವಿ. ಸೊ ಇಲ್ಲಿ ಎರಡು ಕಾಲು ಇಂಚ್ ತಗೊಂಡ್ವಿ ಅಂತ ನೀವು ಇಲ್ಲಿ ಅಷ್ಟೇ ತಗೊಳ್ಬೇಕಂತೇನಿಲ್ಲ, ಇಲ್ಲಿ ನೀವು ಮೂರ್ ಇಂಚ್ವರೆಗೂ ತಗೊಳ್ಬೋದು, ಅಥವಾ ಮೂರುವರೆ ಬ್ರಾಡ್ ಜಾಸ್ತಿ ಇಡ್ತೀವಿ ಅಂದ್ರೆ ಮೂರುವರೆ ಇಂಚುನು ತಗೊಳ್ಬೋದು. ಸೊ ಇಲ್ಲಿ ನಾನು ಮೂರ್ ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಈ ಒಂದು ಲೈನ್ ಹಾಕೊಳ್ತೀನಿ. ಸೊ ಇಲ್ಲಿ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ನೀವು ಹಾಕೊಳ್ಬೋದು. ನಾನಿಲ್ಲಿ ನೋಡಿ ಈ ರೀತಿ ಸ್ವೀಟ್ ಹಾರ್ಟ್ ನೆಕ್ ಶೇಪ್ ಹಾಕ್ತಾ ಇದ್ದೀನಿ. ಜಸ್ಟ್ ಹಾಕ್ಬಿಟ್ಟು ಇಲ್ಲೊಂದು ಸ್ವಲ್ಪ ಈ ರೀತಿ ಶೇಪ್ ಕೊಡ್ತಾ ಇದ್ದೀನಿ, ನೋಡಕ್ ಲುಕ್ ಬರುತ್ತೆ ಅಂತ. ಸೊ ನೆಕ್ಸ್ಟ್ ಇವ್ರದ್ದು ವೇಸ್ಟ್ ರೌಂಡ್ ಮೂವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡ್ ಮಾಡಿದಾಗ ಎಂಟೂವರೆ ಬರುತ್ತೆ. ಸೊ ಎಂಟೂವರೆಗೆ ಒನ್ ಇಂಚು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ಒಂಬತ್ತುವರೆ ಇಂಚು ಮಾರ್ಕ್ ಹಾಕೊಳ್ಳಿ. ಒನ್ ಇಂಚ್ ಏನಕ್ಕೆ ತಗೊಂಡೆ, ಸೆಂಟರ್ ಅಲ್ಲಿ ಡಾಟ್ ಬರುತ್ತಲ್ಲ ಆ ಡಾಟ್ಗೋಸ್ಕರ ತಗೊಂಡೆ. ಸೊ ಟೇಪ್ನ ಈ ರೀತಿ ಫೋಲ್ಡ್ ಮಾಡಿ ಮಾರ್ಕ್ ಹಾಕೊಳ್ಳಿ. ಡಾಟ್ ಎಲ್ಲಿ ಹಾಕೋದು ಅಂತ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಇಲ್ಲಿಂದ ಇಲ್ಲಿ ಎರಡು ಇಂಚು ಮಾರ್ಜಿನ್, ಈ ಲೈನ್ಗಳನ್ನ ಸೇರಿಸ್ಕೊಂಬೇಡ. ಇಲ್ಲಿ ಡಾಟ್ ಏನ್ ನಾವು ಡೀಪ್ ಇಡ್ತೀವಿ ಅದಕ್ಕೆ ಆ, ತುಂಬಾ ಡೀಪ್ ಈ ರೀತಿ ಮೀಡಿಯಂ ಡೀಪ್ ಇದ್ದಾಗ ಒಂದೂವರೆ ಇಂಚು ಅಥವಾ ಎರಡು ಇಂಚು ಇಲ್ಲಿಂದ ಇಲ್ಲಿಗೆ ಡಿಫ್ರೆನ್ಸ್ ಅಂದ್ರೆ ಸೆಂಟರ್ ಅಲ್ಲಿ ಗ್ಯಾಪ್ ಇರೋ ತರ ನೋಡ್ಕೊಳ್ಳಿ. ತುಂಬಾ ಡೀಪ್ ಜಾಸ್ತಿ ಇದ್ದಾಗ ಒನ್ ಇಂಚು ಏನು ಡೀಪ್ ಇರುತ್ತೆ ಅದಕ್ಕೂ ನಮ್ಮ ಡಾಟ್ ಒನ್ ಇಂಚು ಡಿಫ್ರೆನ್ಸ್ ಇದ್ರೆ ಸಾಕು. ಈಗ ಇಲ್ಲಿ ನಾನೊಂದು ಐದು ಇಂಚು deep sorry dot length ಇಡ್ತಾ ಇದ್ದೀನಿ. ಒನ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚು. ಸೊ ಈ ರೀತಿ ಲೈನ್ ಹಾಕೊಳ್ಳಿ ಈ ರೀತಿ. ಸೊ ಈಗ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನ ಈ ರೀತಿ ಫೋಲ್ಡ್ ಮಾಡಿ ಪ್ರೆಸ್ ಮಾಡ್ಕೊಳ್ಳಿ. ನೆಕ್ ಶೇಪ್ ಏನಿರುತ್ತೆ ಅದು ಕರೆಕ್ಟಾಗಿ ಬಂದಿರುತ್ತೆ ಈ ರೀತಿ. ಸೊ ಈ ರೀತಿ ಪ್ರೆಸ್ ಮಾಡ್ಕೊಂಡ್ರೆ ನೋಡಿ ಇಲ್ಲಿ ಏನು ನೆಕ್ ಶೇಪ್ ಹೇಗಿರುತ್ತೆ ಹಾಗೆ ಬಂದಿರುತ್ತೆ. ಸೊ ಇದ್ರ ಮೇಲೆ ನೀವು ಹೈಲೈಟ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂದ್ರೆ ಸೊ ಈ ಫ್ಯಾಬ್ರಿಕ್ ಆದ್ರೆ ಓಕೆ ನಾವು ಕಟಿಂಗ್ ಮಾಡ್ಬೋದು. ಕೆಲವೊಂದು ತೆಳುವು ಸ್ಯಾರಿದು ಸಿಂಥೆಟಿಕ್ ಮತ್ತೆ ಫ್ಯಾಬ್ರಿಕ್ ಪ್ರಿಂಟ್ ಸ್ಯಾರೀಸ್ ಎಲ್ಲ ಬರುತ್ತೆ, ಸಿಂಥೆಟಿಕ್ ಬರುತ್ತೆ. ಸೊ ತುಂಬಾ ತೆಳುವಿದ್ದಾಗ ಮೊದ್ಲೇ ನೆಕ್ ನ ಕಟ್ ಮಾಡ್ಕೊಂಡ್ರೆ, ಮೇನ್ ಫ್ಯಾಬ್ರಿಕ್ ಅಲ್ಲೂ ಮೊದ್ಲೇ ನೆಕ್ ನ ಕಟ್ ಮಾಡ್ಕೊಂಡ್ರೆ ಸೊ ಅದಕ್ಕೆ ನೆಕ್ ಲೈನಿಂಗ್ ಅಲ್ಲಿರೋ neck main fabric neck match ಮಾಡಿ ನಾವು ಸ್ಟಿಚಿಂಗ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈ ರೀತಿ ಇಟ್ಕೊಂಡ್ರೆ ಮೇನ್ ಫ್ಯಾಬ್ರಿಕ್ ಮೇಲೆ ಇದನ್ನಿಟ್ಟು ಈ ಮಾರ್ಕ್ ಏನಿದೆ ಇದ್ರ ಮೇಲೆ ಸ್ಟಿಚಿಂಗ್ ಹಾಕೊಂಡು ಆಮೇಲೆ ಕಾಲ್ ಇಂಚು ಬಿಟ್ಟು ಕಟ್ ಮಾಡೋದ್ರಿಂದ ನಿಮ್ಗೆ ಪರ್ಫೆಕ್ಟ್ ಆಗಿ ಬರುತ್ತೆ, ಯಾವುದೇ ಪ್ರಾಬ್ಲಮ್ ಆಗಲ್ಲ. ಸೊ ಇದೊಂದು ಟ್ರಿಕ್, ಇದನ್ನ ಯೂಸ್ ಮಾಡ್ಕೊಳ್ಳಿ. ಆ ನಾನೇನು ಸಿಂಥೆಟಿಕ್ಗೆ ಅಂತಾನೆ ಕಾಯಲ್ಲ, ಎಲ್ಲದಕ್ಕೂ ನಾನು ಇದೇ ತರನೇ ಯೂಸ್ ಮಾಡೋದು, ಓಕೆನಾ? ಸೊ ಇವಾಗ front part sorry back part ಆಯ್ತು. ಈಗ ನಾವು ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ.
ಸೊ ಬ್ಯಾಕ್ ಪಾರ್ಟ್ಗೆ ಹದಿನೈದು ಪ್ಲಸ್ ಒನ್ ಇಂಚು ಹದಿನಾರು ಇಂಚು ತಗೊಂಡಿದ್ವಿ ಬ್ಯಾಕ್ ಪಾರ್ಟ್ಗೆ. ಫ್ರಂಟ್ ಪಾರ್ಟ್ಗೆ ಹದಿನೈದು ಪ್ಲಸ್ ಎರಡು ಇಂಚು ಹದಿನೇಳು ಇಂಚು ಉದ್ದ ತಗೊಳ್ಳೋಣ. ನೋಡಿ, ಹದಿನೇಳು ಇಂಚು ಅದು ಕರೆಕ್ಟ್ ಆಗಿದೆ. ಸೊ ಇಲ್ಲಿ ಫ್ರಂಟ್ ಅಲ್ಲಿ ಹುಕ್ ಆಗಿರೋದ್ರಿಂದ ಫ್ರಂಟ್ ಪಾರ್ಟ್ ಅಲ್ಲಿ ಹಾಫ್ ಇಂಚು ಈ ರೀತಿ ಬಿಟ್ಟು ಮಾರ್ಕ್ ಹಾಕೊಂಡ್ಬಿಡಿ. ಒಂದು ಹಾಫ್ ಇಂಚಿಗೆ ಲೈನ್ ಹಾಕೊಂಡ್ಬಿಡಿ. ಏನಕ್ಕೆ ಅಂತ ಅಂದ್ರೆ ಹುಪ್ಪಟಿ ಕಾಜಾಪಟ್ಟಿ ಬರುತ್ತಲ್ಲ, ಸೊ ಅದಕ್ಕೆ ಈ ರೀತಿ ಬಿಡದಿರಾ ನೀವು ಡೈರೆಕ್ಟ್ ಮಾರ್ಕ್ ಹಾಕಿದ್ರೆ ಬ್ಲೌಸ್ ನಲ್ಲಿ ಸೆಂಟರ್ ಅಲ್ಲಿ ಗ್ಯಾಪ್ ಬರುತ್ತೆ. ಓಕೆನಾ? ಈಗ ನೀವು ಬ್ಯಾಕ್ ಅಲ್ಲಿ ಏನ್ ಇಟ್ಟಿದ್ರಿ ಅದನ್ನ ಈ ಲೈನ್ ಇದೆ, ಲೈನ್ ಇಂದ ಆ ಕಡೆ, ಈ ಕಡೆ ಎಲ್ಲ ಲೈನ್ ಇಂದ ಆ ಕಡೆ ಬ್ಯಾಕ್ ಪಾರ್ಟ್ ಅಲ್ಲಿ ಏನ್ ಇಟ್ಟಿದ್ರಿ ಸೇಮ್ ಅದೇ ತರ ಫ್ರಂಟ್ ಪಾರ್ಟ್ ಅಲ್ಲೂ ಇಟ್ಕೊಳ್ಳಿ. ಐದು ಇಂಚು ಶೋಲ್ಡರ್, ಎರಡು ಕಾಲು ಇಂಚು ನೆಕ್ ವಿಡ್ತ್, ಐದೂವರೆ ಇಂಚು ಆರ್ಮೋಲ್ ಲೆಂತ್. ಸೊ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಹಾಕೊಂಡು ಒಂದು ಲೈನ್ ಹಾಕೊಳ್ಳಿ ಈ ರೀತಿ. ಇಲ್ಲಿಂದ ಇಲ್ಲಿಗೆ ಏನ್ ಐದು ಇಂಚು ಮಾರ್ಕ್ ಮಾಡಿದೀವಿ ಇಲ್ಲಿಂದ ಇಲ್ಲಿಗೆ, ಸೊ ಅಷ್ಟೇ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಸೊ ನೆನಪಿರ್ಲಿ, ಈ ಲೈನ್ ಇಂದ ಈ ಕಡೆ ಏನ್ ಹಾಫ್ ಇಂಚ್ ಬಿಟ್ಟಿದೀವಿ ಅದನ್ನ ಲೆಕ್ಕಕ್ಕೆ ತಗೊಳ್ಬಾರ್ದು. ಈ ಲೈನ್ ಇಂದ ನೋಡಿ ನಾನು ಇಲ್ಲಿ ಐದು ಇಂಚು ಮಾರ್ಕ್ ಮಾಡಿರೋದು, ಇಲ್ಲೂ ಅಷ್ಟೇ ಸೇಮ್ ಅದೇ ತರಾನೇ. ಇಲ್ಲೊಂದು ಸ್ಟ್ರೈಟ್ ಸ್ಟಿಚ್ ಹಾಕೊಳ್ಳೋಣ, armhole length line. So upper chest ಮೂವತ್ತೇಳು ಇಂಚು ನಾಲ್ಕರಿಂದ ಡಿವೈಡ್ ಮಾಡಿದಾಗ ಒಂಬತ್ತು ಕಾಲು ಇಂಚ್ ಆಗುತ್ತೆ. ಸೊ ಒಂಬತ್ತು ಕಾಲು ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಹಾಫ್ ಇಂಚು, ಸೊ ಇಲ್ಲಿ ಒಂದು ಡಾಟ್ ಬರುತ್ತೆ ಫ್ರಂಟ್ ಅಲ್ಲಿ, ಆ ಡಾಟ್ಗೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿ ಹಾಫ್ ಇಂಚು ಶೋಲ್ಡರ್ ಅಟ್ಯಾಚ್ ಬಿಟ್ಟು ನೋಡಿ ಇಲ್ಲಿಂದ ಫ್ರಂಟ್ ಆರ್ಮೋಲ್ ಶೇಪ್ನ ಮಾರ್ಕ್ ಹಾಕ್ತಾ ಇದ್ದೀವಿ. So front neck deep so ready ಏಳು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ ನಾನು ಎಷ್ಟು ಮಾರ್ಕ್ ಹಾಕಿದ್ದೆ ಎರಡು ಕಾಲು ಇಂಚು, ಅದೇ ಎರಡು ಕಾಲು ಇಂಚ್ನ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಅಥವಾ ಒಂಚೂರು ನಮಗೆ ಜಾಸ್ತಿ ಬೇಕಂದ್ರೆ ಎರಡೂವರೆ ಇಂಚು, ಒಂದು ಕಾಲು ಇಂಚು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಬೇಡ ಫ್ರಂಟ್ ಅಲ್ಲಿ. ಇಲ್ಲೊಂದು ರೌಂಡ್ ಶೇಪ್ ಕೊಡ್ತೀನಿ. ಸೊ ಇಷ್ಟ ಆದ್ಮೇಲೆ ನೆಕ್ಸ್ಟ್ ಮಿಡಲ್ ಚೆಸ್ಟ್ಗೆ ಮಾರ್ಕ್ ಹಾಕ್ಬೇಕು. ಸೊ ಮಿಡಲ್ ಚೆಸ್ಟ್ ನ ಯಾವ ರೀತಿ ಮಾರ್ಕ್ ಹಾಕೊಳ್ಳೋದು? ಸೊ ನಮ್ಮ ಏನ್ ಬಸ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್ ಅಂತ ಏನ್ ಕರಿತೀವಿ, ಸೊ ಅದನ್ನ ಮಾರ್ಕ್ ಹಾಕೊಳ್ಬೇಕು. ಆ ಇವ್ರದ್ದು ಅಪೆಕ್ಸ್ ಪಾಯಿಂಟ್ ಬಂದು ಹತ್ತು ಮುಕ್ಕಾಲು ಇಂಚ್ ಆಗುತ್ತೆ, ಹತ್ತುವರೆ ಅಥವಾ ಹತ್ತು ಮುಕ್ಕಾಲು ಇಂಚ್ ಆಗುತ್ತೆ. ಸೊ ಹತ್ತು ಮುಕ್ಕಾಲು ಇಂಚ್ಗೆ ಅಂದ್ರೆ ಇವ್ರದ್ದು ಅಪೆಕ್ಸ್ ಪಾಯಿಂಟ್ ಬಂದು ಹತ್ತು ಕಾಲು ಇಂಚು ಪ್ಲಸ್ ಅರ್ಧ ಇಂಚ್ ಆಡ್ ಮಾಡಿ ಒಟ್ಟಿಗೆ ಹೇಳಿದೆ. ಸೊ ಬಿಡಿಸಿ ಹೇಳ್ತಾ ಇದ್ದೀನಿ, ಹತ್ತು ಕಾಲು ಇಂಚು ಇವ್ರದ್ದು ಅಪೆಕ್ಸ್ ಪಾಯಿಂಟ್, ಅದಕ್ಕೆ ನಾನು ಹಾಫ್ ಇಂಚು ಸೇರಿಸಿದ್ರೆ ಅದು ಹತ್ತು ಮುಕ್ಕಾಲು ಇಂಚ್ ಆಗುತ್ತೆ. ಸೊ ನಾನು ಅದನ್ನ ರೌಂಡ್ ಫಿಗರ್ ಮಾಡ್ಕೊಂಡು ಹನ್ನೊಂದು ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ.
ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಹಾಫ್ ಇಂಚ್ ಏನಕ್ಕೆ ಎಕ್ಸ್ಟ್ರಾ ಸೇರಿಸ್ಕೊಂಡ್ವಿ ಅಂದ್ರೆ ಶೋಲ್ಡರ್ ಅಲ್ಲಿ ಇಲ್ಲಿ ನಾವು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡುವಾಗ ಶೋಲ್ಡರ್ಗೆ ಅಂತ ಇಲ್ಲ ಹಾಫ್ ಇಂಚ್ ಬಿಟ್ಟಿದ್ದೀನಲ್ಲ, ಸೊ ಅದನ್ನ ನಾನಿಲ್ಲಿ ಆಡ್ ಮಾಡ್ಕೊಂಡೆ. ಓಕೆ, ಇಲ್ಲಿ ಮಾರ್ಕ್ ಮಾಡ್ಕೊಂಡ್ವಿ. ಸೊ ಈ ಅಪೆಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ, ಸೊ ಅಲ್ಲಿ ಮಿಡಲ್ ಚೆಸ್ಟ್ ರೌಂಡ್ ಅಥವಾ ಫುಲ್ ಬಸ್ಟ್ ಅಥವಾ ಬಸ್ಟ್ ರೌಂಡ್ ಈ ರೀತಿ ಎಲ್ಲ ಕರಿತೀವಲ್ಲ, ಸೊ ಆ ಮಾರ್ಕ್. ಸೊ ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ ಬಂದು ಇವ್ರದ್ದು ಮಿಡಲ್ ಚೆಸ್ಟ್ ರೌಂಡ್ ಬಂದು ಮೂವತ್ತೊಂಬತ್ತು ಇಂಚು, ಮೂವತ್ತೊಂಬತ್ತು ಇಂಚ್ನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿ ಒಂಬತ್ತು ಮುಕ್ಕಾಲಾಗತ್ತೆ. ಸೊ ಇಲ್ಲಿಂದ ಒಂಬತ್ತು ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಸೊ ಅದೇ ಸೊ ಇಷ್ಟು ಮಾರ್ಕ್ ಹಾಕಿದ್ಮೇಲೆ ಈ ಲೈನ್ ಇಂದ ಕೆಳಗಡೆಗೆ ಎರಡೂವರೆ ಇಂಚ್ಗೆ ನೀವು ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಒಂಬತ್ತು ಮುಕ್ಕಾಲು ಇಂಚ್ ಏನಿದೆ ಅದೇ ಒಂಬತ್ತು ಮುಕ್ಕಾಲು ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ, ಹಾಗೆ ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಇಲ್ಲಿ ನೋಡಿ, ಇಲ್ಲಿ ನಾನು ಹಾಫ್ ಇಂಚು ಇಲ್ಲಿ ಡಾಟ್ ಬರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಈ ಲೈನ್ ಇಂದ ಇದು ಅಪ್ಪರ್ ಚೆಸ್ಟ್ ಏನಿದೆ ಆ ಮಾರ್ಕು, ಈ ಮಾರ್ಕ್ ಇಂದ ಅಲ್ಲ, ಈ ಮಾರ್ಕ್ ಇಂದ ಎಲ್ಲಾ ಮಾರ್ಕು ಒಂದೇ ಲೈನ್ ಅಲ್ಲಿ ಬರ್ಬೇಕು ನೋಡಿ. ಆ ರೀತಿ ಮಾರ್ಕ್ ಹಾಕೊಳ್ಳಿ, ಈ ರೀತಿ ಲೈನ್ ಹಾಕೊಳ್ಳಿ. ಈಗ ಇಲ್ಲಿಂದ ಇಲ್ಲಿಗೆ ಮಾರ್ಜಿನ್ ಎರಡು ಇಂಚು. ಸೊ ಎಲ್ಲಾ ಕಡೆನೂ ಬಿಡ್ಬೇಕು, ಇಲ್ಲೂ ಎರಡು ಇಂಚು, ಇಲ್ಲೂ ಎರಡು ಇಂಚು, ಓಕೆನಾ. ಸೊ ಇಲ್ಲಿಂದ ನಾನು ಡೈರೆಕ್ಟ್ ಲೈನ್ ಹಾಕ್ತಾ ಇದ್ದೀನಿ ಅಷ್ಟೇ, ಈ ರೀತಿ. ಸೊ ಈಗ ನಮ್ದು ಏನ್ ಮೇನ್ ಡಾಟ್ ಬರುತ್ತೆ ಆ ಮೇನ್ ಡಾಟಿಗೆ ಮಾರ್ಕ್ ಹಾಕ್ಬೇಕು. ಹೇಗೆ, ಯಾವ ರೀತಿ ಮಾರ್ಕ್ ಹಾಕೋದು, ನಮ್ಮ ಅಪ್ಪರ್ ಚೆಸ್ಟ್ ಏನಿದೆ ಮೂವತ್ತೇಳು ಇಂಚು ಹತ್ತರಿಂದ ಡಿವೈಡ್ ಮಾಡಿ, ಸೊ ತ್ರೀ ಪಾಯಿಂಟ್ ಸೆವೆನ್ ಬರುತ್ತೆ. ಸೊ ಆ ತ್ರೀ ಪಾಯಿಂಟ್ ಸೆವೆನ್ ನ ಇಲ್ಲಿ ಮಾರ್ಕ್ ಹಾಕಿ, ಸೊ ಅದೇ ಮಾರ್ಕ್ ನ ಇಲ್ಲೂ ಕೂಡ ಹಾಕೊಳ್ಳಿ. ಹಾಕೊಂಡು ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಸೊ ಈಗ ಏನ್ ಮೇನ್ ಡಾಟ್ ಇದೆ ಅದರ ಅಗಲ ಮಾರ್ಕ್ ಹಾಕ್ಬೇಕು. ಯಾವ ರೀತಿ ಮಾರ್ಕ್ ಹಾಕೋದು, ನಮ್ಮ ಸೊಂಟದ ಸುತ್ತಳತೆ, ವೇಸ್ಟ್ ರೌಂಡ್, ಸೊಂಟದ ಸುತ್ತಳತೆ. ಸೊ ಇವ್ರದ್ದು ಸೊಂಟದ ಸುತ್ತಳತೆ ಬಂದು ಮೂವತ್ನಾಲ್ಕು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟೂವರೆ ಆಗುತ್ತೆ ನೋಡಿ. ಇಲ್ಲಿಂದ ಎಂಟೂವರೆಗೆ ಮಾರ್ಕ್ ಹಾಕೊಳ್ಳಿ. ಸೊ ಇಲ್ಲಿಂದ ಇಲ್ಲಿ ಎಷ್ಟು ಮಿಗುತ್ತೆ ನೋಡಿ, ನೋಡಿ ಒಂದು ಕಾಲು ಇಂಚು ಮಿಗ್ತಾ ಇದೆ. ಆ ಒಂದು ಕಾಲು ಇಂಚ್ನ ಎರಡೂ ಕಡೆ ಡಿವೈಡ್ ಮಾಡಿ ಈ ರೀತಿ ಮಾಡ್ಕೊಂಡು ಈ ರೀತಿ ಲೈನ್ಗಳನ್ನ ಸೇರಿಸ್ಕೊಳ್ಳಿ. ಇದು ನಮ್ಮ ಮೇನ್ ಡಾಟ್. ಸೊ ಫಸ್ಟ್ ಈ ಡಾಟ್ ಹಾಕೊಂಡ್ರೆ ಮಿಕ್ಕಿದ ಎಲ್ಲಾ ಡಾಟ್ ಹಾಕೊಳ್ಳಿಕ್ಕೆ ನಮ್ಗೆ ಈಸಿ ಆಗುತ್ತೆ. ಈ ಡಾಟ್ ಹಾಕಿದ್ಮೇಲೆ ಈ ಲೈನ್ ಇದೆಯಲ್ಲ, ಈ ಲೈನ್ ಇಂದ ಒಂದ್ ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು ಈ ರೀತಿ ಶೇಪ್ ಹಾಕೊಳ್ಳಿ. ಈ ಮಾ ಇಲ್ಲಿ ಮಾರ್ಕ್ ಇಂದ ಮೇಲಕ್ಕೆ ಎರಡು ಇಂಚಿಗೊಂದು ಮಾರ್ಕ್ ಹಾಕೊಳ್ಳಿ. ಸೊ ಈ ಡಾಟ್ ಇಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕೋ ಮಾರ್ಕ್ ಹಾಕೊಂಡು ಇಲ್ಲಿ ಇನ್ನೊಂದು ಡಾಟ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಇನ್ನೊಂದು ಮಾರ್ಕ್ ಹಾಕೊಳ್ಳಿ. ಈ ಪಾಯಿಂಟ್ ಇಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕೊಂಡು ಸ್ಟ್ರೇಟ್ ಲೈನ್ ಹಾಕೊಳ್ಳಿ.
ಸೊ ಅದಾದ್ಮೇಲೆ ಈ ಮತ್ತೆ ಇದೇ ಪಾಯಿಂಟ್ ಇಂದ ಈ ರೀತಿ ಲೈನ್ ಸ್ಟ್ರೈಟ್ ಆಗಿ ಇಟ್ಕೊಳ್ಳಿ ನಮ್ಮ ಆರ್ಮೋಲ್ ರೌಂಡ್ ಇಂದ ಇಲ್ಲಿಗೆ ನೋಡಿ. ಸೊ ಇಲ್ಲಿಂದ ಒಂದೂವರೆ ಇಂಚಿಗೆ ನೋಡಿ ಇಲ್ಲಿ ಬರುತ್ತೆ, ಮಾರ್ಕ್ ಹಾಕಿದೀನಿ. ಇಲ್ಲಿಂದ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ ನ ಮಾರ್ಕಿಂಗ್. ಇಷ್ಟೇ, ತುಂಬಾ ಈಸಿ. ತುಂಬಾ ತಲೆ ಕೆಡ್ಸ್ಕೊಂಡು ಮಾಡಿದಷ್ಟು ಬ್ಲೌಸ್ ಹಾಳು ಮಾಡ್ತೀರಾ. ತುಂಬಾ ನ್ಯಾಚುರಲ್ ಆಗಿ ಈಸಿಯಾಗಿ ಟೆಕ್ನಿಕ್ಗಳನ್ನ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. So varieties of blouse, varieties of gowns, collar neck blouse, katori blouse, princess cut blouse, collar with churidar, uniform churidar, frill gown, umbrella gown, katori blouse, princess cut blouse with cuff, ಈ ತರ ಎಲ್ಲ ವೆರೈಟೀಸ್ ಆಫ್ ಬ್ಲೌಸಸ್ ನ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ಇದಕ್ಕಿಂತ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೈನ್ ಮೂಲಕ, ವಿತ್ ನೋಟ್ಸ್ ಮೂಲಕ, ವಿತ್ ಬಾಡಿ ಮೆಜರ್ಮೆಂಟ್ ಮೂಲಕ ಇಂಟರ್ಮೀಡಿಯೇಟ್ ಕ್ಲಾಸ್ ಸಿಕ್ಸ್ತ್ ಬ್ಯಾಚ್ ಶುರುವಾಗ್ತಾ ಇದೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಸೊ ಅಂತವರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆನಾ? ಈಗ ಇದನ್ನ ಈ ರೀತಿ ಓಪನ್ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಈ ರೀತಿ. ಸೊ ಸೆಂಟರ್ ಅಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ನೋಡಿ ಇಲ್ಲಿ ಪ್ರಿಂಟ್ ಬಂದಿರುತ್ತೆ, ಅದ್ರ ಮೇಲೆ ನೀವು ಈ ರೀತಿ ಹೈಲೈಟ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಉಳಿದಿರುವಂತದ್ದು ಸ್ಲೀವ್ ಕಟಿಂಗ್. ಸೊ ಇದಿಷ್ಟು ನಮ್ಮ ಆ ಮೂವತ್ತೇಳು ಇಂಚು ಅಪ್ಪರ್ ಚೆಸ್ಟ್, ಮೂವತ್ತೊಂಬತ್ತು ಇಂಚು ಮಿಡಲ್ ಚೆಸ್ಟ್ ನ ನಾರ್ಮಲ್ ಡೀಪ್, ಅಂದ್ರೆ ಡೀಪ್ ಕಡಿಮೆನೂ ಇಲ್ಲ ಡೀಪ್ ಜಾಸ್ತಿನೂ ಇಲ್ಲ ಅಂತದಕ್ಕೆ ಯಾವ ರೀತಿ ಶೋಲ್ಡರ್ ಇಟ್ಟು ಆರ್ಮೋಲ್ ರೌಂಡ್ ಇಟ್ಟು ನಾವು ಮಾರ್ಕ್ ಮಾಡ್ಕೊಳ್ಬೇಕು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸಿದೀನಿ. ಸೊ ಇನ್ನೂ ನಿಮ್ಗೆ ಇದ್ರಲ್ಲಿ ಕಲಿಯೋದಿದೆ ಅಂದ್ರೆ ಸ್ಲೀವ್ ಕಟಿಂಗ್. ಸೊ ಸುಮಾರಷ್ಟು ಜನದ್ದು armhole tight, armhole tight, armhole tight. So ಅಂದ್ರೆ ಆರ್ಮೋಲ್ ಟೈಟ್ ಆದ್ರೆ ಆ ಒಂದು ಅದರಲ್ಲಿ ನಿಮ್ಗೆ ಸುಮಾರಷ್ಟು ಪ್ರಾಬ್ಲಮ್ ಬರುತ್ತೆ. ಸೊ ಆರ್ಮೋಲ್ ಟೈಟ್ ಏನಕ್ಕಾಗತ್ತೆ? ಸೊ ನಾವು ಆರ್ಮೋಲ್ ಟೈಟ್ ಆಗ್ದಿರಾ, ಸ್ಲೀವ್ ಅಲ್ಲಿ ಯಾವ್ದು ಟೈಟ್ ಆಗ್ದಿರಾ ಹೇಗ್ ಕಟಿಂಗ್ ಮಾಡ್ಕೊಳ್ಬೇಕು ಸ್ಲೀವ್ನ, ಪರ್ಫೆಕ್ಟ್ ಆರ್ಮೋಲ್ ಟೈಟ್ ಇದ್ರ ಸ್ಲೀವ್ ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದು ಇನ್ನೊಂದಷ್ಟು ಇನ್ಫಾರ್ಮೇಶನ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಸ್ಲೀವ್ ಕಟಿಂಗ್ ಮಾಡಿ ತೋರಿಸ್ತೀನಿ. ಸುಮಾರಷ್ಟು ಅದರಲ್ಲಿ ನೀವು ತಿಳ್ಕೊಳ್ಳೋದಿದೆ. ಸೊ ನೆಕ್ಸ್ಟ್ ವಿಡಿಯೋನ ಯಾರು ಮಿಸ್ ಮಾಡಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ ಅಥವಾ ಡಿಸ್ಲೈಕ್ ಕೊಡಿ. ಚಾನಲ್ಗೆ ಹೊಸದಾಗಿ ಎಂಟ್ರಿ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇದ್ರದೇ ಸ್ಲೀವ್ ಕಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.